ಹಿರಿಯ ಪತ್ರಕರ್ತ, ಹೊಸದಿಗಂತ ವಿಶೇಷ ವರದಿಗಾರ ಗುರುವಪ್ಪ ಎನ್ ಟಿ ಬಾಳೆಪುಣಿ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಮಂಗಳೂರು ಪ್ರೆಸ್ ಕ್ಲಬ್ ಹಾಗೂ ಪತ್ರಿಕಾ ಭವನ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿತ್ತು. ಗುರುವಪ್ಪ ಬಾಳೆಪುಣಿ ಅವರು ಯುವ ಪತ್ರಕರ್ತರಿಗೆ ಪ್ರೇರಣೆಯಾಗಿದ್ದಾರೆ. ತಾನು ಮಾಡುವ ಕೆಲಸ ಹಾಗೂ ಸಂಸ್ಥೆಯನ್ನ ಬಾಳೆಪುಣಿ ಪ್ರೀತಿಸುತ್ತಿದ್ದರು. ಹೊಸದಿಗಂತವನ್ನು ಅವರು ಮನೆಯಂತೆ ಸ್ವೀಕಾರ ಮಾಡಿದ್ದರು. ಎಲ್ಲರ ಜೊತೆ ಗೌರವಯುತವಾಗಿ ಬದುಕಿದವರು. ಸದಾ ಹೊಸತನವನ್ನು ಹುಡುಕುತ್ತಿದ್ದ ಬಾಳೆಪುಣಿ ಅವರು ದುಶ್ಚಟ ಮುಕ್ತರು. ಕೃಷಿಕರು ಸೇರಿದಂತೆ ಸಮಾಜದ ವಿವಿಧ ಸ್ತರದ ಸಾಧಕರ ಪರಿಚಯ ಮಾಡುವ ಮೂಲಕ ಸಮಾಜದಲ್ಲಿ ಇರುವ ಸುದ್ದಿಯನ್ನ ಹುಡುಕುವ ಕಣ್ಣು ಬೇಕು ಎಂದು ತೋರಿಸಿಕೊಟ್ಟವರು ಎಂದು ಹೊಸದಿಗಂತ ಪತ್ರಿಕೆಯ ಸಿಇಒ ಪಿ ಎಸ್ ಪ್ರಕಾಶ್ ನುಡಿದರು.
ಸಾಮಾನ್ಯವಾಗಿ ಇವತ್ತಿನ ಕಾರ್ಪೊರೇಟ್ ವರ್ಲ್ಡಲ್ಲಿ, ಪ್ರೊಫೆಷನಲ್ ಜಗತ್ತಿನಲ್ಲಿ ಕೆಲಸವನ್ನು ಪ್ರೀತಿಸು, ಸಂಸ್ಥೆಯನ್ನು ಪ್ರೀತಿಸಬೇಡ ಅಂತ ಕಲಿಸ್ತಾರೆ. ಕೆಲಸ ಎಲ್ಲಿ ಚೆನ್ನಾಗಿದೆ ಅಲ್ಲಿ ಹೋಗಿ ನೀನು ಮಾಡುವ ಕೆಲಸವನ್ನು ಪ್ರೀತಿಸು, ಸಂಸ್ಥೆ ಯಾವುದಾದ್ರೂ ಆಗಲಿ ಅಂತ ಹೇಳುವಂಥದ್ದನ್ನೇ ಇವತ್ತಿನ ಜನಕ್ಕೆ, ಇವತ್ತಿನ ಪೀಳಿಗೆಗೆ ಕಲಿಸುವಂಥದ್ದು. ಆದರೆ ಬಾಳೆಪುಣಿಯವರು ತಾನು ಮಾಡುವ ಕೆಲಸವನ್ನು ಪ್ರೀತಿಸಿದರು, ತಾನು ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆಯನ್ನು ಪ್ರೀತಿಸಿದರು. ಎರಡರ ಜೊತೆಯಲ್ಲಿ ಅವರ ಬಾಳು ಬಂತು. ತನ್ನ ಮನೆ ಹೇಗೆಯೇ ಹೊಸದಿಗಂತವನ್ನು ಮನೆಯಂತೆಯೇ ಸ್ವೀಕಾರ ಮಾಡಿ ಕೆಲಸ ಮಾಡಿದರು.
ಅಕ್ಷರ ಸಂತ ಹರೇಕಳ ಹಾಜಬ್ಬ ಅವರು ಮಾತನಾಡಿ, ಎರಡು ಸಾವಿರದ ನಾಲ್ಕರಲ್ಲಿ ಹೊಸದಿಗಂತ ಪತ್ರಿಕೆಯಲ್ಲಿ ಕಿತ್ತಳೆ ಬುಟ್ಟಿಯಲ್ಲಿ ಅರಳಿದ ಅಕ್ಷರದ ಕನಸು ಶೀರ್ಷಿಕೆಯ ವರದಿಯಲ್ಲಿ ನನ್ನ ಬಗ್ಗೆ ಮೊದಲ ಬಾರಿಗೆ ಬಾಳೆಪುಣಿ ಅವರು ಪರಿಚಯಿಸಿದ್ದಾರೆ. ಈ ಮೂಲಕ ಸಾಮಾನ್ಯ ಮನುಷ್ಯನೊಬ್ಬನನ್ನು ಜಗತ್ತು ಗುರುತಿಸುವಂತೆ ಮಾಡಿದ್ದಾರೆ ಎಂದು ಬಾಳೆಪುಣಿಯವರು ಕೊಟ್ಟ ಸಹಕಾರವನ್ನು ಸ್ಮರಿಸಿಕೊಂಡರು.
ನೂರ ಮೂವತ್ತು ಕೋಟಿ ಜನರಲ್ಲಿ ಒಬ್ಬ ಸಾಮಾನ್ಯ ಜಿಲ್ಲಾ ರಾಜ್ಯೋತ್ಸವ ಕಂಡಪದ ವರ್ಷದಿಂದ ಹಿಡಿದು ಕರ್ನಾಟಕದ ಜಿಲ್ಲಾಧಿಕಾರಿಯಿಂದ ಹಿಡಿದು ಕರ್ನಾಟಕ ಮುಖ್ಯಮಂತ್ರಿಗೂ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮುಖ ನಿಲ್ಲುವ ಒಂದು ಅವಕಾಶ ಪತ್ರಕರ್ತರು ನನಗೆ ಈ ಬಾಳೆಪುಣಿ ಬರೆದ ನಂತರ ದೇಶದ ಪ್ರಧಾನಮಂತ್ರಿ ನಿಲ್ಲಿಗೆ ಅವಕಾಶ ಸಿಕ್ಕಿತ್ತು. ರಾಷ್ಟ್ರಪತಿ ಅವರು ಇವತ್ತು ಈ ಬಡವನ ಇಂಥ ಅದಕ್ಕೆ ಪರಿಚಯ ಮಾಡಿಕೊಟ್ಟ ಅಗಲಿನ ಸನ್ಮಾನ್ಯ ಬಾಳೆಪುಣಿ ಅವರ ಮುಖಾಂತರ ನಿಮ್ಮ ಪತ್ರಕರ್ತರಿಗೆ ನಾನು ನನ್ನ ಪ್ರೀತಿಯ ದುಃಖ ಸೂಚನೆಯಲ್ಲಿ ನಿಮ್ಮ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ವಾರ್ತಾಧಿಕಾರಿ ಖಾದರ್ ಶಾ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ತಾರನಾಥ ಗಟ್ಟಿ, ಹೊಸದಿಗಂತ ನಿವೃತ್ತ ಮುಖ್ಯ ವರದಿಗಾರ ಕೆ ಆನಂದ ಶೆಟ್ಟಿ, ತಾರನಾಥ ಕಾಪಿಕಾಡ್ ಮತ್ತು ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.